ಛಾಪನ್ನ ಮೂಡಿಸಿರುವಂತಹ ಅಫ್ಜಲ್ಪುರ್ ಬೃಹನ್ಮಠದ ಶ್ರೀಗಳವರೇ, ಹಾಗೆ ಹೈದ್ರಾ ಗ್ರಾಮದಲ್ಲಿ ಜಗದ್ಗುರುಗಳವರು ದಯಮಾಡಿಸ್ತಾ ಇರೋದು ಇದು ಮೊದಲನೇ ಸಾರ ಏನಲ್ಲ. ಹಲವಾರು ವರ್ಷಗಳ ಹಿಂದೆ ಪುರಪ್ರವೇಶದ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ಮಾಡಿ ಬಹಳ ವೈಭವದಿಂದ ನೀವು ಜಗದ್ಗುರುಗಳವರನ್ನು ಬರಮಾಡಿಕೊಂಡವರಾಗಿದ್ದೀರಿ. ಪುನಃ ಈಗ ಮಲ್ಲಯ್ಯನನ್ನ ಕರ್ಕೊಂಡು ಬಂದು ಸುಂದರವಾದ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಅದರಲ್ಲಿ ಅವನನ್ನು ಪ್ರತಿಷ್ಠಾಪನೆ ಮಾಡೋ ಲೋಸುಗ ಮತ್ತೊಂದು ವಿಶೇಷವಾದ ಭವ್ಯ ದಿವ್ಯವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಪುನಃ ಅದೇ ಉತ್ಸಾಹ, ಅದೇ ಹುರುಪು, ಅದೇ ಹುಮ್ಮಸ್ಸಿನಿಂದ ಇವತ್ತು ಜಗದ್ಗುರುಗಳವರನ್ನು ನೀವೆಲ್ಲ ಬರಮಾಡಿಕೊಂಡವರಾಗಿದ್ದೀರಿ. ಬಹುತೇಕ ನಮಗನಿಸ್ತಾ ಇತ್ತು, ಹಿಂದ ಪಲ್ಲಕ್ಕಿ ಮೂಲಕ ಕರ್ಕೊಂಡು ಬಂದಿದ್ರಿ, ಈ ಸಾರೇನು ಕುಂಭ, ಆರತಿ, ವಾದ್ಯ, ಮೇಳ, ಜನಸ್ತೋಮ ಎಲ್ಲ ಸೇರಿದ್ದು ನೋಡಿದ್ರ ಬಹುತೇಕ ಹಿಂದಿನ ಪಲ್ಲಕ್ಕಿಯನ್ನೇ ಮತ್ತ ಆ ನೆನಪನ್ನ ಮರುಕಳಿಸುವ ರೀತಿಯಲ್ಲಿ ವೈಭವದಿಂದ ಬರಮಾಡಿಕೊಂಡು ಬಂದವರಾಗಿದ್ದೀರಿ. ನಿಮ್ಮ ಭವ್ಯ ದಿವ್ಯವಾದ ಆ ಉತ್ಸಾಹದ ಉತ್ಸವವನ್ನ, ಸ್ವಾಗತವನ್ನು ನೋಡಿ ಜಗದ್ಗುರುಗಳವರು ಸಂತೋಷಭರಿತರಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಮಂಗಲ ಆಶೀರ್ವಾದವನ್ನ ಅನುಗ್ರಹಿಸುವವರಾಗ್ತಾ ಇದ್ದಾರೆ. ಭಾರತ ದೇಶ ಧರ್ಮ ಪ್ರಧಾನವಾಗಿರುವಂಥ ದೇಶ. ಈ ದೇಶದಲ್ಲಿ ಧರ್ಮಕ್ಕ ಮತ್ತು ದೇವರಿಗೆ ಇರುವಷ್ಟು ಮಹತ್ವ ನಮ್ಮ ಜನರ ಮನಸ್ಸಿನೊಳಗೆ ಬೇರೆ ಯಾವುದಕ್ಕೂ ಕೂಡ ಇಲ್ಲ. ಅಂತೇನೆ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವಂಥ ದೇಶ ಅಂದ್ರೆ ಅದು ಭಾರತ ದೇಶ ಅನ್ನುವಂತಹ ಖ್ಯಾತಿ ಈ ದೇಶಕ್ಕೆ ಸಲ್ಲಬೇಕಾಗಿರುವಂತಹ. ಅಷ್ಟೇ ಅಲ್ಲ, ಇನ್ನೂ ಮುಂದುವರೆದು ಹೇಳಬೇಕು ಅಂದ್ರ ಭಾರತವನ್ನ ಹೊರತುಪಡಿಸಿ ಇನ್ನುಳಿದ ದೇಶಗಳಲ್ಲಿರುವ ಎಲ್ಲಾ ದೇವಾಲಯಗಳನ್ನು ಎಣಿಕೆ ಮಾಡಿದ್ರ ಕೇವಲ ಭಾರತ ದೇಶದಲ್ಲಿರುವ ದೇವಾಲಯಗಳನ್ನು ಎಣಿಕೆ ಮಾಡಿದ್ರ ಭಾರತೇತರ ದೇಶಗಳಲ್ಲಿರುವ ದೇವಾಲಯಗಳ ಸಂಖ್ಯೆಗಿಂತ ಕೇವಲ ಭಾರತ ದೇಶದಲ್ಲಿರುವ ದೇವಾಲಯಗಳ ಸಂಖ್ಯೆನೇ ಜಾಸ್ತಿ ಅನ್ನುವಂಥ ಮಾತನ್ನ ಒಂದು ಲೆಕ್ಕಾಚಾರದ ಪ್ರಕಾರ ಬರೆದಿಟ್ಟವರಾಗಿದ್ದಾರೆ. ಅದಕ್ಕೆ ಕಾರಣ ನಮ್ಮ ಜನರು ದೇವರ ಮೇಲೆ ಧರ್ಮದ ಮೇಲೆ ಎಷ್ಟು ಭಕ್ತಿಯನ್ನ ನಿಷ್ಠೆಯನ್ನು ಇಟ್ಕೊಂಡಾರೋ ದೇವಸ್ಥಾನಗಳ ಮೇಲೂ ಕೂಡ ಅಷ್ಟೇ ಭಕ್ತಿಯನ್ನ ನಿಷ್ಠೆಯನ್ನ ಇಟ್ಕೊಂಡವರು.
ಹಲೋ, ಗಪ್ಪ ಕೇಳು.
ಇವತ್ತು ದೇವಸ್ಥಾನಗಳು ಕೇವಲ ನಿಮ್ಮ ಪೂಜಾ ಮತ್ತು ಧಾರ್ಮಿಕ ಭಾವನೆಯ ಕೇಂದ್ರಗಳು ಮಾತ್ರ ಆಗಿಲ್ಲ. ಅದಕ್ಕೆ ಬದಲಾಗಿ ಈ ದೇಶದ ಶಿಲ್ಪ ಕಲೆಯನ್ನ ಇಲ್ಲಿಯವರೆಗೆ ಉಳಿಸ್ಕೊಂಡು ಬಂದಿರುವಂತಹ ಕೀರ್ತಿ ಅದು ದೇವಾಲಯಗಳಿಗೆ ಸಲ್ಲಬೇಕಾಗಿರುವಂತಹದ್ದು. ನಿಮ್ಮ ಊರಿಗೆ ಯಾರಾದರೂ
ಜಗದ್ಗುರುಗಳ ಭಾಷಣ ಅದು.
ಅಪರಿಚಿತರಾಗಿರುವಂತಹ ಅತಿಥಿಗಳು, ಅಭ್ಯಾಗತರು, ಸಾಧುಗಳು, ಸಂತರು, ಭಿಕ್ಷುಕರು, ಯತಿಗಳು ಬಂದ್ರ
ಹಾ, ಜಗದ್ಗುರುಗಳದು. ಈಗ ನಾ ಒಂದು ತಾಸು ಬಿಟ್ಟು ಹಚ್ತೇನೆ, ಈಗ ಕೇಳಿ.
ಯಾರ ಮನೆಯೊಳಗ ಉಳ್ಕೊಳ್ಳಿಕ್ಕೊಮ್ಮೆ ಅವಕಾಶ ಸಿಗಬಹುದು, ಸಿಗದೇ ಇರಬಹುದು. ಅಂಥ ಸಂದರ್ಭದಲ್ಲಿ ಅತಿಥಿಗಳಾಗಿ ಊರಿಗೆ ಬಂದವರಿಗೆ ಉಳಿದುಕೊಳ್ಳೋದಕ್ಕ ಮುಕ್ತವಾದ ಧರ್ಮಶಾಲೆ ಯಾವ ಇರ್ತಾವ ಅಂದ್ರೆ ಅವು ದೇವಸ್ಥಾನಗಳು ಇರ್ತಾವ ಅನ್ನೋದನ್ನ ನಾವು ಮರಿಬಾರ್ದು. ಆ ಹಿನ್ನೆಲೆಯಲ್ಲಿ ದೇವಸ್ಥಾನಗಳ ಸದುಪಯೋಗ ಬಹಳಷ್ಟು ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ ಇದೆ. ಅಂತೇನೆ ದೇವಸ್ಥಾನಗಳ ಮೇಲೆ ನಮ್ಮ ಜನ ಅಪಾರವಾಗಿರುವಂತಹ ಶ್ರದ್ಧೆಯನ್ನು ಇಟ್ಕೊಂಡವ್ರು. ಊರೊಳಗ ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿ ನೀವೆಲ್ಲ ಮನಸ್ಸು ಮಾಡಿದ್ದೇ ಒಂದು ಪವಾಡ. ನಮ್ಮ ಚಂದ್ರಶೇಖರ್ ಬಿರಾದಾರ್ ಅವ್ರು ಹೇಳ್ತಾ ಇದ್ರು, ಹೊಟಗಿ ಸ್ವಾಮಿಗಳು ಪಾದಯಾತ್ರೆ ಮಾಡ್ಕೋತ ಹೋಗ್ತಿದ್ರು. ಪೂರ್ವ ನಿಯೋಜಿತ ಮುಕ್ಕಾಂ ಇಲ್ಲೇ ಇತ್ತು. ಸಮೀಪ ಬರೋಣ ಅಲ್ಲಿ ಊರೊಳಗ ಲಿಂಗ ಇಲ್ಲ ಅಂದ ಕೂಡಲೇ ನಾವಿಲ್ಲೇ ಮುಕ್ಕಾಂ ಮಾಡಂಗಿಲ್ಲ ಅಂತ ಹೇಳಿ ಮುಂದೆ ಹೋದ್ರು ಅಂತ.
ಆದ್ರೆ ಇವತ್ತು ಮಹಾತ್ಮರ ಒಂದು ಆ ಘಟನೆ ನಿಮ್ಮ ಇಡೀ ಊರಿಗೆ ಮಲ್ಲಯ್ಯನ ರೂಪದಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆಗೊಳ್ಳಲಿಕ್ಕೆ ಕಾರಣ ಆತು ಅನ್ನೋದು ಇದೊಂದು ಮಹತ್ವಪೂರ್ಣವಾಗಿರುವಂಥ ಹೆಜ್ಜೆ. ದೊಡ್ಡವರು, ಮಹಾತ್ಮರು, ತಪಸ್ವಿಗಳು, ಶಿವಯೋಗಿಗಳು ಕೊಟ್ರ ವರ, ಇಟ್ರ ಶಾಪ. ಆಮೇಲೆ ನಿಮ್ಮ ಊರಿಗೆ ಅವರು ಆಗ ಬರದೇ ಇರ್ಬೋದು, ಅವರು ಬರದೇ ಇರೋದು ಕೂಡ ಒಂದು ವರದಾನ. ಇವತ್ತು ಮಲ್ಲಯ್ಯನೇ ನಿಮ್ಮ ಊರೊಳಗೆ ಬಂದು ನೆಲೆಸುವಂತ ಆತು ಅನ್ನೋದನ್ನ ಇವತ್ತು ನೀವೆಲ್ಲ ಅಭಿಮಾನ ಪಟ್ಕೊಳ್ಬೇಕು, ಹೆಮ್ಮೆ ಪಟ್ಕೊಳ್ಬೇಕು. ವೇದದಲ್ಲಿ ಒಂದು ಮಾತು ಬರ್ತದೆ, ದಿಗ್ಭಸ್ಮ ರಹಿತಂ ಫಾಲಂ ದಿಗ್ರಾಮಂ ಅಶಿವಾಲಯಂ ಅಂತ. ಯಾವ ಊರೊಳಗ ದೇವಾಲಯ ಶಿವಾಲಯ ಇಲ್ವೋ, ಯಾರ ಹಣಿ ಮೇಲ ವಿಭೂತಿ ಇಲ್ವೋ, ಅವೆರಡಕ್ಕೂ ಧಿಕ್ಕಾರ ಅಂತ ವೇದ ಹೇಳಿಬಿಟ್ಟದ. ವಿಭೂತಿ ಇಲ್ಲದ ಹಣಿ, ಶಿವಾಲಯ ಇಲ್ಲದೆ ಇರುವಂತಹ ಊರು, ಅವು ತಿರಸ್ಕಾರಕ್ಕೆ ಯೋಗ್ಯ. ಆದರೆ ಇವತ್ತು ಒಂದು ಕಾಲಕ್ಕೆ ಆ ಶಿವಾಲಯ ಲಿಂಗ ಇಲ್ಲದೆ ಇರೋ ಕಾರಣಕ್ಕ ಮಹಾತ್ಮರಿಂದ ತಿರಸ್ಕೃತಗೊಂಡಿರುವಂತಹ ನಿಮ್ಮ ಗ್ರಾಮ ಇವತ್ತು ಮಲ್ಲಯ್ಯನ ಜ್ಯೋತಿರ್ಲಿಂಗದ ಪ್ರತಿಷ್ಠಾಪನೆಯೊಂದಿಗೆ ಇವತ್ತಿನಿಂದ ಇದು ತಿರಸ್ಕಾರಕ್ಕಲ್ಲ, ಪುರಸ್ಕಾರಕ್ಕೆ ಯೋಗ್ಯವಾಗಿರುವಂತಹ ಒಂದು ಗ್ರಾಮ ಆಗಿದೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು. ಎಲ್ಲ ಕಡೆಗೂ ನೀರಿಲ್ಲ ನೀರಿಲ್ಲ ಅನ್ನುವಂಥ ಹಾಹಾಕಾರ ಇರುವ ಸಂದರ್ಭದಲ್ಲಿ ನೀವು ಗುಡಿ ಕಟ್ಟಿ ಲಿಂಗ ಸ್ಥಾಪನೆ ಮಾಡುವಂತಹ ಪ್ರಯತ್ನಕ್ಕೆ ಕೈ ಹಾಕಿದಾಗ ನೀರು ಬೇಕು ಅಂತ ನೀವೆಲ್ಲ ಅಪೇಕ್ಷೆ ಪಟ್ಟಾಗ ಮಲ್ಲಯ್ಯ ತಾನು ಬರೋದಕ್ಕಿಂತಲೂ ಮೊದಲ ನಿಮ್ಮೂರಿಗೆ ಪಾತಾಳ ಗಂಗೆಯನ್ನು ಕೂಡ ಕಳಿಸ್ಕೊಟ್ಟಾನ ಅಂದ್ರ ನಿಮ್ಮೂರೇ ನಿಜವಾಗಲೂ ಕೂಡ ಧನ್ಯ ಮಾನ್ಯ ಅನ್ನುವಂತಹದ್ದನ್ನ ಅರ್ಥೈಸಿಕೊಳ್ಬೇಕು.